ನೋಡಿ, ಎಷ್ಟು ಸಕ್ಕತ್ತಾಗಿರೋ ಜ್ಯುವೆಲರ್ಸ್ ಇದೆ ಇಲ್ಲೆಲ್ಲ.
Two thousand
full grand ಫಂಕ್ಷನ್ಸ್ಗೆ ಅಂದರೆ ಇಲ್ಲಿ ನೀವು ಬಂದು ತೊಗೊಬೋದು. ಪ್ರೈಸ್ ಎಲ್ಲ ಎಷ್ಟು? ಯಾವ?
ಇದೆ ಇದು.
ಹಾಂ,
ಇದು ನಿಮಗೆ ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ನಮ್ಮ.
ಕಿಡ್ಸ್ಗೆಲ್ಲ three pieces one twenty five rupees ಅಂತೆ. ಸೆವೆನ್
ತ್ರೀ ಫಿಫ್ಟಿ ಇದೆ, three ninety five, four ninety five, ಬೇರೆ ಬೇರೆ ರೇಂಜ್ ಇದೆ. ಡಿಸ್ಕೌಂಟೇ ಮಾಡ್ತೀನಿ madam.
This is for thousand two hundred.
ಇದೆಲ್ಲ ninety nine rupees fixed rate. Hi ಎಲ್ರಿಗೂ ನಮಸ್ಕಾರ, welcome back to my YouTube channel. So ನಾನಿವತ್ತು ಕಮರ್ಷಿಯಲ್ ಸ್ಟ್ರೀಟಲ್ಲಿ ಇದ್ದೀನಿ. ನಾನು ಆಲ್ರೆಡಿ ನಿಮಗೆ ಚಿಕ್ಕಪೇಟೆ ಮತ್ತು ಮೆಜೆಸ್ಟಿಕ್ಕು ಶಾಪಿಂಗ್ ಹೇಗಿರುತ್ತೆ ಅಂತ ತೋರಿಸ್ದೆ. ಸೊ ಇವತ್ತು ನಾನು ಕಮರ್ಷಿಯಲ್ ಸ್ಟ್ರೀಟಲ್ಲಿ ಶಾಪಿಂಗ್ ಹೇಗಿರುತ್ತೆ ಅಂತ ತೋರಿಸೋಣ ಅಂದ್ಕೊಂಡು ಬಂದಿದ್ದೀನಿ. ಸೊ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಗೆ ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಸೊ ಫುಲ್ ವಿಡಿಯೋನ ವಾಚ್ ಮಾಡಿ. ಸೊ ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಬಂದು ಲಗೇಜ್ ಬ್ಯಾಗ್ಸ್. ನೀವೆಲ್ಲ ಟ್ರಿಪ್ ಎಲ್ಲ ಹೋಗ್ತೀರಾ ಅಂದರೆ ಲಗೇಜ್ ಬ್ಯಾಗ್ಸ್ ಬೇಕೇ ಬೇಕು. ಸೊ ಇಲ್ಲಿ ಕೇಳೋಣ ಪ್ರೈಸ್ ಎಲ್ಲ ಹೇಗಿದೆ ಅಂತ. ಅಣ್ಣ, ಎಷ್ಟಿದೆ price ಎಲ್ಲ?
Maximum thousand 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 eight hundred starting prices ಇದೆ.
ಹ್ಞೂ
ಬಟ್ ಕ್ವಾಲಿಟಿ ವೈಸ್ ಕೊಡ್ತಾ ಇರೋದು. ಮತ್ತು ಇವು ಲಾಂಗ್ ಲಾಸ್ಟಿಂಗ್ ಇರುತ್ತೆ. ಪಿ ವಿ ಆಗಿರೋದ್ರಿಂದ ಗಟ್ಟಿಯಾಗಿರುತ್ತೆ ಕ್ವಾಲಿಟಿಗಳು. ವೀಲೆಲ್ಲ ಕಟ್ಟಾಗಲ್ಲ. ಅಕಸ್ಮಾತ್ ಆದರೂ ಕೂಡ ವಾರಂಟಿ ಕೊಡ್ತೀನಿ.
ಇದೆಲ್ಲ ಚಿಕ್ಕ ಬ್ಯಾಗ್ಸ್ ಎಲ್ಲ ಎಷ್ಟು?
ಈ ಮಕ್ಕಳ ಬ್ಯಾಗು, ಮಕ್ಕಳ ಬ್ಯಾಗಲ್ಲಿ ನಿಮಗೆ ಒಂದೂವರೆ ಸಾವಿರ, ಸಾವಿರದ ಮುನ್ನೂರೆಲ್ಲ ಸ್ಟಾರ್ಟಿಂಗ್ ಇದೆ.
ಹಾಂ, ಕ್ವಾಲಿಟಿ ಎಲ್ಲ
ಹ್ಞೂ ವಾರಂಟಿ ಕೊಡ್ತೀನಿ. ಜಿಬ್ ಏನಾದರೂ ಆದರೂ ವಾರಂಟಿ ಕೊಡ್ತೀನಿ.
ಎಷ್ಟು ದಿನ ವಾರಂಟಿ ಇರುತ್ತೆ?
ಒನ್ ಇಯರ್ ವಾರಂಟಿ ಕೊಡ್ತೀನಿ. If it is ಏನೂ ತೊಂದರೆ ಆದರೂ ಕೂಡ ಫ್ರೀ ಆಫ್ ಸರ್ವಿಸ್.
One year. ಹಾಂ,
ಬೇರೆ ಕಡೆ ಎಲ್ಲ ಹೋದರೆ ಅವರೆಲ್ಲ ತೊಗೊಳ್ಳಲ್ಲ, ರೆಸ್ಪಾನ್ಸ್ ಮಾಡಲ್ಲ, ಆ ಥರನೇ ಇರಲ್ಲ. ವಿತ್ ವಾರಂಟಿ ಕೊಡ್ತೀನಿ, ಬಿಲ್ ಕೊಡ್ತೀನಿ ಆ ಥರ.
ಹ್ಞೂ ಬಂದು ಫುಲ್ಲು ಗ್ರ್ಯಾಂಡ್ ಫಂಕ್ಷನ್ಗೆ ಲೆಹೆಂಗಾಸ್ ಮತ್ತು ಫುಲ್ ಗ್ರ್ಯಾಂಡಾಗಿ ಮದುವೆ ಎಣ್ಣೆಲ್ಲ ಹಾಕೊಂತಾರಲ್ವ, ಆ ಥರ ಕಲೆಕ್ಷನ್ ಇಲ್ಲಿ ನೋಡಿದ್ರೆ ನಿಮಗೆ ಕಾಣಿಸ್ತಾ ಇರ್ಬೋದು. ಇದೆಲ್ಲ ಫುಲ್ ಗ್ರ್ಯಾಂಡ್ ಡ್ರೆಸ್ಸಸ್ಸು ಮತ್ತು ಲೆಹಂಗಾಸ್ ಎಲ್ಲ ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಸೊ ನೋಡಿ, ಫುಲ್ ಲೈಟಿಗೂ ಆ ಡ್ರೆಸ್ ಇರೋದಕ್ಕೂ ಫುಲ್ ಪಳ ಪಳ ಅಂತ ಹೊಳಿತಾ ಇದೆ ಡ್ರೆಸ್ಸಸ್ ಎಲ್ಲ. ಕೇಳೋಣ ಅಣ್ಣನ, ಇಲ್ಲಿ ಇಲ್ಲಿ ಇರೋಂಥವ್ರನ್ನ ಕೇಳೋಣ ಎಷ್ಟಿದೆ ಪ್ರೈಸ್ ಎಲ್ಲ ಅಂತ.
वन फाइव से स्टार्टिंग है, वन फाइव से लेके अच्छा अच्छा मिल जाएगा।
ಇದೆಷ್ಟು ಪ್ರೈಸು?
ये three thousand.
Three thousand.
हम्म सब ಬೇರೆ ಬೇರೆ ರೇಟ್ आएगा और सबके अलग रेट है।
ಸೊ ಇವಾಗ ತೋರಿಸಿದ್ರಲ್ಲ ತ್ರೀ ತೌಸಂಡ್ ರೇಂಜಲ್ಲಿರೋಂಥ ಡ್ರೆಸ್ಸಸ್ ಗರ್ಲ್ಸ್ಗೆ
ये देखो, ऐसे टाइप देखो टू थाउजेंड तक आ जाएगा, टू थाउजेंड तक अवेलेबल। हम्म
ಟೂ ತೌಸಂಡ್ ಅಂತ ನೋಡಿ ಇವಾಗ ಆಗ್ತಾ ಇದ್ದಾರಲ್ಲ, ಅದೆಲ್ಲ ಟೂ ತೌಸಂಡ್. So ಸೊ ಇದು ಫೋರ್ ತೌಸಂಡ್.
ये देखो ऐसे टू थाउजेंड में स्टार्टिंग।
ಇವಾಗ ಅಣ್ಣ ತೋರಿಸ್ತಾ ಇರೋದು ಬಂದು ಇದು ಫೋರ್ ತೌಸಂಡ್ ಅಂತೆ.
हम्म ब्राइडल लहंगास, शादी फंक्शन।
ಬ್ರೈಡಲ್ ಬ್ರೈಡಲ್ ಲೆಹಂಗಾಸ್ ಅಂತ ಇವೆಲ್ಲ ಚೆನ್ನಾಗಿದೆ.
हम्म टू थाउजेंड।
ಫುಲ್ ಗ್ರ್ಯಾಂಡ್ ಫಂಕ್ಷನ್ಸ್ಗೆ ಅಂದರೆ ಇಲ್ಲಿ ನೀವು ಬಂದು ತೊಗೊಬೋದು.
और भी होना तो और भी डिजाइन मिल जाता है।
ನೋಡಿ ಮ್ಯಾ ನೋಡಿ ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದೆಲ್ಲ ninety nine rupees fixed rate.
इंडो वेस्टर्न में होना है।
So ಯಾವುದೇ ತಗೊಂಡ್ರು ಹಂಡ್ರೆಡ್ ರುಪೀಸ್ ಅಂತೆ. ಸೊ ಇಲ್ಲೆಲ್ಲ ಫುಲ್ ಹುಡುಗಿರ್ ಕಲೆಕ್ಷನ್ ಇದೆ. ಅದನ್ನ ಬಿಟ್ಟರೆ ಇಲ್ಲಿ ಕೂಡ ಸ್ವಲ್ಪ ಕಲೆಕ್ಷನ್ಸ್ ಹಾಕಿದೆ. ಇದು ಸ್ಟ್ರೀಟ್ ಶಾಪಿಂಗ್, ಇದು ಅಂದರೆ ರೋಡಲ್ಲಿ ಮಾರ್ತಾ ಇದ್ದಾರೆ ಇವರು. ಹಂಗೆ ನಿಮಗೆ ಶಾಪ್ ಅಂತ ಬಂದರೆ ಶಾಪ್ ಕೂಡ ತುಂಬ ಶಾಪ್ಸ್ ಎಲ್ಲ ಐತೆ ಇಲ್ಲಿ ತಗೊಳ್ಳೋದಿದ್ರೆ. Traditional wear, modern wear, jeans ಮತ್ತು ಬ್ಯಾಗ್. ಬ್ರೋ ಎಷ್ಟಿದೆಲ್ಲ ಸ್ಯಾರಿ? ತೌಸಂಡ್ ಹಂಡ್ರೆಡಾ? ಇದೆಲ್ಲ ತೌಸಂಡ್ ಹಂಡ್ರೆಡ್. ಇದು thousand hundred, thousand two hundred. ಇದು ಟ್ರೆಡಿಷ್ನಲ್ ವೇರ್ ಶಾಪು.
ಸೊ ಇವಾಗ ಕೇಳೋಣ ಇಲ್ಲಿ ಪ್ರೈಸ್ ಎಲ್ಲ ಹೆಂಗಿದೆ ಅಂತ. ಸರ್, ಎಷ್ಟರಿಂದ ಸ್ಟಾರ್ಟು ಪ್ರೈಸ್ ಎಲ್ಲ ಇಲ್ಲಿ?
Starting is from three fifty rupees, madam. Starting is from three fifty rupees.
Three fifty rupees ಹೆಂಗಿದೆ ಕಲೆಕ್ಷನ್ಸ್ ತೋರಿಸಿ.
Pure cotton, kurti and pant.
ಇದು ಹಾಕೊಳ್ಳಿ ಹಿಂಗೆ.
You will get uh, four colors and designs in this.
So ಇದೆಲ್ಲ ಸ್ಟಾರ್ಟಿಂಗ್ ಫ್ರಮ್ ತ್ರೀ ಫಿಫ್ಟಿ ಇದು.
Yeah, so you will get uh, four sizes, M L, X L, double X L, up to five X L also. All these will come kurti and pant sets.
Okay,
Have a look. This one, this one, this one, all three fifty.
ಇವೆಲ್ಲ ಎಷ್ಟು price? ಇದೆಲ್ಲ ಇಲ್ಲಿ ಇವಾಗ ಡಿಸ್ಪ್ಲೇ ಮಾಡಿದ್ದಾರಲ್ವ, ಇದೆಲ್ಲ ತ್ರೀ ಫಿಫ್ಟಿ ರುಪೀಸ್ ಅಂತೆ.
Very beautiful colors and designs you will get in this.
so ನೋಡಿ, full set ಎಲ್ಲ ಇದು.
See, full set, top and pant.
Okay,
Ready to wear dresses.
ಹ್ಞೂ
Then after this you will get new varieties, little premium ranges.
ಹಾಂ, ಇವೆಲ್ಲ ಎಷ್ಟು cost?
This is our best selling. This is for thousand two hundred. This is a premium range with fancy dupatta, Chanderi silk.
ಹಾಂ, okay.
This is the pant. Then in the same one,
ಇದು shop name
Indian Textiles, madam. See, this one also our best selling item, only for seven fifty with dupatta.
ನೋಡಿ. ಇವಾಗ ಇದು ಚೆನ್ನಾಗಿದೆ colour combination.
Kurti, pant and dupatta.
Seven fifty rupees ಅಂತ ಇದು.
This is our uh, visiting card. These are the details. We are also available on Instagram.
So ನೋಡಿ, ಇಲ್ಲಿ ಯಾವುದಾದ್ರೂ ನಿಮಗೆ ಕ್ಲಾಸ್ ಇಷ್ಟ ಆಗಿ ಪರ್ಚೇಸ್ ಮಾಡಬೇಕಂದ್ರೆ ಇನ್ಸ್ಟಾದಲ್ಲಿ ಕೂಡ ನೀವು ಆರ್ಡರ್ ಮಾಡ್ಬೋದು.
These are the Instagram details. Order ಮಾಡ್ಬೋದು.
ಸೊ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದನ್ನ ಸ್ಕ್ಯಾನ್ ಮಾಡಿದ್ರೆ ಅವ್ರ ಇನ್ಸ್ಟಾಗ್ರಾಮ್ ಅಕೌಂಟ್ ಬರುತ್ತೆ. ಸೊ ಸರ್ ಬಂದು ಜ್ಯುವೆಲರಿ ಶಾಪು, ಇದು ಕೂಡ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಇರುವಂಥ ಒಂದು ಶಾಪು. ಸೊ ಇಲ್ಲಿ ನಿಮಗೆ ಹೆಣ್ಮಕ್ಳಿಗೆ ಬೇಕಾಗಿರುವಂಥ ಎಲ್ಲ ಐಟಮ್ಸು ಸಿಗುತ್ತೆ. ಅಂದ್ರೆ ಸೊ ನೋಡ್ತಾ ಇದ್ರಲ್ವಾ, ಫುಲ್ ಇದು ಇಯರಿಂಗ್ಸ್ ನೋಡಿ ಎಷ್ಟು ಕಲೆಕ್ಷನ್ ಇದೆ ಅಂದರೆ full variety full varieties varieties jewellers ಇದೆ. ಸೊ ಬ್ಯಾಂಗಲ್ಸ್ ಮತ್ತೆ ಕೆಲವೊಂದು ಸೆಟ್ ಎಲ್ಲ ಬರುತ್ತೆ ಅಲ್ವಾ ಗರ್ಲ್ಸ್ಗೆ, ಅದು ಕೂಡ ಇದೆ ಇಲ್ಲಿ ಬಾಕ್ಸಲ್ಲಿ ಇದೆ. ಸೊ ಇರಿ, ಇಲ್ಲಿ ಸೆಟ್ ಎಲ್ಲ ಇದೆ ಒಳಗಡೆ, ನೋಡೋಣ ಹೆಂಗಿದೆ ಶಾಪ್ ಅಂತ. ಸೊ ನೋಡ್ತಾ ಇದ್ರಲ್ಲ, ಇದೆಲ್ಲ ಗರ್ಲ್ಸ್ಗಿರೋಂಥ ಸೆಟ್ಟು, ಆರ್ಟಿಫಿಷಿಯಲ್ ಸೆಟ್ಸ್. ಸೊ ಇದನ್ನ ನೋಡಿರ್ತೀರಾ ಅಂತ ಅನ್ಕೊಂತೀನಿ. ಇದು ಮೆಹಂದಿ ಬಿಡ್ಸ್ಕೊಳಕ್ ಬರದೇ ಇರೋರಿಗೆ ಇದನ್ನ ಮೊದಲು ಪೇಸ್ಟ್ ಮಾಡ್ಬಿಟ್ಟು ಅದ್ರೊಳಗಡೆ ಮೆಹಂದಿ ತುಂಬಿದ್ರೆ ಒಂದು ಡಿಸೈನ್ ಆಗುತ್ತೆ. ಸೊ ಇದನ್ನ ನಾವು ಕೂಡ ತಗೊಂಡು ಟ್ರೈ ಮಾಡ್ಬೋದು. ಹುಡುಗಿರ್ ಜ್ಯುವೆಲರ್ಸ್ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ, ಯಾಕಂದ್ರೆ ನೋಡಿ ಸಕ್ಕತ್ತಾಗಿರೋ ಜ್ಯುವೆಲರ್ಸ್ ಇದೆ ಇಲ್ಲೆಲ್ಲ. ಹಂಗೆ ಕಾಸ್ಟ್ ಕೂಡ ಹೈ ಇರುತ್ತೆ. ಕೇಳೋಣ ಅಂದ್ರೆ ಅವರೆಲ್ಲ ಫುಲ್ ಬ್ಯುಸಿ ಇದ್ದಾರೆ. ಪ್ರೈಸ್ ಎಷ್ಟು ಅಂತ.
ನೋಡ್ತಾ ಇದ್ರಲ್ಲ, ಇದು ಹುಡುಗಿರ ಜೀನ್ಸ್ ಪ್ಯಾಂಟು, ಶರ್ಟು ಮತ್ತು ಟೀ ಶರ್ಟ್ಸ್, ಟಾಪ್ಸ್ ಎಲ್ಲ ಇದೆ. ಸೊ ಕೇಳೋಣ, ಹೋಲ್ಸೇಲ್ ಪ್ರೈಸ್ ಅಂತ ಡಿಸ್ಪ್ಲೇ ಮಾಡಿದ್ದಾರೆ, ಪ್ರೈಸ್ ಎಲ್ಲ ಹೆಂಗಿದೆ ಅಂತ. ಭಯ, ಇದೆಷ್ಟು ಪ್ರೈಸ್ ಇವೆಲ್ಲ?
Five hundred.
ಇವಾಗ ನೋಡ್ತಾ ಇದ್ರಲ್ಲ, ಇವಾಗ ನಾನು ಹಿಡ್ದಿರೋ ಅಂಥದ್ದು ಫೈವ್ ಹಂಡ್ರೆಡ್ ರುಪೀಸ್ ಅಂತೆ. ಸೊ ಇದರಲ್ಲಿ ನಿಮಗೆ ಕಲರ್ಸ್ ಕೂಡ ಇದೆ, ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಸಿಗುತ್ತೆ. ಇದೆಲ್ಲ ಗರ್ಲ್ಸ್ ಟಾಪ್ಸ್ ಇವೆಲ್ಲ ಎಷ್ಟಿದೆ? Three fifty fixed, ಡಿಸ್ಕೌಂಟ್ ಇದೆನಾ ಅಣ್ಣ?
Discount ಮಾಡಿ.
ಎಷ್ಟು ಇವೆಲ್ಲ ರೈ ಪ್ರೈಸು?
ತ್ರೀ ಫಿಫ್ಟಿ ಇದೆ, three ninety five, four ninety five, ಬೇರೆ ಬೇರೆ ರೇಂಜ್ ಇದೆ. ಡಿಸ್ಕೌಂಟೇ ಮಾಡ್ತೀನಿ ಮೇಡಮ್.
ಗರ್ಲ್ಸ್ಗೆ ಒನ್ ಪೀಸಸ್ ಇವೆಲ್ಲ ಒನ್ ಪೀಸಸ್ ಡ್ರೆಸ್ ಕಲೆಕ್ಷನು. ಭಯ, ಇದು ಎಷ್ಟು ಒನ್ ಪೀಸ್ ಕಲೆಕ್ಷನು?
ಇದು ಏಯ್ಟ್ ಹಂಡ್ರೆಡ್, ಸೆವೆನ್ ಫಿಫ್ಟಿ, ಬೇರೆ ಬೇರೆ ರೇಂಜ್ ಇದೆ. ಇದರಲ್ಲಿ ಬೇರೆ ಬೇರೆ ಬಟ್ಟೆ ಇದೆ, ಚೆನ್ನಾಗಿದೆ.
ಇದೆಲ್ಲ ಎಷ್ಟು?
Eight fifty, nine fifty, seven fif eight fifty ಇದೆ ಎಲ್ಲ.
eight ಫಿಫ್ಟಿನ? ಇದೆಲ್ಲ ಏಯ್ಟ್ ಫಿಫ್ಟಿನಾ?
ಅದು ಅದೇ ಕಾಟ್ ಸೆಟ್ ಬೇಕಾದರೆ ಕಾಟ್ ಸೆಟ್ ಇದೆ ಮೇಡಮ್, ನೋಡಿ.
ಇದೆಲ್ಲ ಸೆಟ್ಟಾ?
ಹಾಂ, ಸೆಟ್ಟೇ ಮೇಡಮ್.
ಎಷ್ಟು ಇದು ಸೆಟ್ಟು?
ಇದು ತೌಸಂಡ್ ಟೂ ಹಂಡ್ರೆಡಲ್ಲೇ ಡಿಸ್ಕೌಂಟ್ ಮೇಲೆ ನೈನ್ ಹಂಡ್ರೆಡ್ ಆಗುತ್ತೆ ಮೇಡಮ್.
ನೈನ್ ಹಂಡ್ರೆಡ್ ಆಗುತ್ತಾ? ಇಲ್ಲಿ ನೋಡ್ತಾ ಇದ್ರಲ್ಲಿ ಇದೊಂದು ಶಾಪು, ಇದು ಕೂಡ ಗರ್ಲ್ಸ್ ಕಲೆಕ್ಷನೇ ಜಾಸ್ತಿ ಇರೋದು. ಬರ್ತಾ ಇದ್ರಲ್ಲ ನೋಡಿ, ಅವ್ರು one sixty rupees, one seventy. ಇಲ್ಲಿ ಕಿಡ್ಸ್ಗೆಲ್ಲ three pieces one twenty five rupees ಅಂತೆ, ಸೆವೆನ್ ಹಂಡ್ ಸೆವೆಂಟಿ ಫೈವ್. So ಇಲ್ಲಿ ಇದು kids wear two pieces one twenty five rupees ಅಂತ ಹಾಕಿದ್ದಾರೆ. ಇವಾಗ ತೋರಿಸ್ತೇನೆ, ಈ ಶಾಪ್ ಬಂದು ಫುಲ್ಲು ಗರ್ಲ್ಸ್ದು ಕಾಸ್ಮೆಟಿಕ್ ಶಾಪು. ಸೊ ಕೇಳೋಣ ಹೆಂಗಿದೆ ಪ್ರೈಸ್ ಅಂತ ಅಣ್ಣಂದಿರ್ನ.
ಹಾಂ, ಎಸ್ ಮೇಡಮ್.
ಅಣ್ಣ, ಎಷ್ಟು ಪ್ರೈಸ್ ಎಲ್ಲ ಹೆಂಗೆ?
ಏನು ಬೇಕಮ್ಮ?
ಲಿಪ್ಸ್ಟಿಕ್ ಇವೆಲ್ಲ ಎಷ್ಟು ಲಿಪ್ಸ್ಟಿಕ್ಕು?
Hundred rupees.
ಎಲ್ಲ ಹಂಡ್ರೆಡ್ ರುಪೀಸಾ? ನೈಲ್ ಪಾಲಿಶ್ ಎಲ್ಲ twenty rupees one piece.
Twenty.
Price ಅಣ್ಣ?
ಪ್ರೈಸ್ ಹಂಡ್ರೆಡ್ ರುಪೀಸ್ ಲೇಡೀಸ್ದು.
ಹಾಂ ಹಾಂ
ಇದೆಲ್ಲ ಲೇಡೀಸ್ ಬೆಲ್ಟು. ಇದು ಜೆಂಟ್ಸು ಒನ್ನೂರೈವತ್ತು, ನೂರ ಇಪ್ಪತ್ತು.
ಹಾಂ ಇದೆಲ್ಲ ಎಷ್ಟು ಫ್ಯಾನ್ಸಿ ಬೆಲ್ಟು ಗರ್ಲ್ಸ್ಗೆ?
Fancy belts two hundred rupees.
Two ಹಂಡ್ರೆಡಾ?
ಇದೆಲ್ಲ ಟೂ ಹಂಡ್ರೆಡು, ಇದು ತ್ರೀ ಹಂಡ್ರೆಡು, ಇದು ಟೂ ಹಂಡ್ರೆಡು, ಇದು ಒನ್ ಫಿಫ್ಟಿ, ಇದು ಟೂ ಹಂಡ್ರೆಡ್ ಆಗುತ್ತೆ.
ಹಾಂ ಹಾಂ ಹ್ಞೂ ಹಾಂ ಇದೆಲ್ಲ ಟೂ ಹಂಡ್ರೆಡ್.
ಹಾಂ, ಟೂ ಹಂಡ್ರೆಡ್.
ಹಾಂ
ಬೇಕಂದ್ರೆ ಗ್ಲಾಸ್ ಇದೆ, ಸ್ಟ್ರೆಚಬಲ್ ಬೆಲ್ಟ್ ಇದೆ.
ಹಾಂ ಇದೆಲ್ಲ ಸ್ಟ್ರೆಚಬಲ್ ಬೆಲ್ಟ್ ಅಲ್ವಾ?
ಇದೆಲ್ಲ ಹಂಡ್ರೆಡ್ ರುಪೀಸ್. ಹಾಂ, hundred rupees.
Glass
Glass starting one fifty,
one fifty ರುಪೀಸಾ?
one fifty, two fifty.
So ನೋಡಿ, ಫುಲ್ ನೋಡೋಕ್ಕೇನೆ ತುಂಬ ಸಖತ್ತಾಗಿ ಕಾಣಿಸ್ತೈತೆ ಫುಲ್ಲು. ಸರ್, ಇವೆಲ್ಲ ಎಷ್ಟು ಪ್ರೈಸು?
ಮ್ಯಾಮ್, ಪ್ರತಿಯೊಂದು ಇದರಲ್ಲಿ ಏನಂತ ಹೇಳಿದ್ರೆ ನಿಮಗೆ three thousand four thousand value ಇದೆ.
ಹಾಂ
ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಹೋದ್ಮೇಲೆ ನಿಮಗೆ ಒಂದೂವರೆ ಸಾವಿರ, ಸಾವಿರದ ಎಂಟುನೂರು ಆ ಬಜೆಟಲ್ಲಿ ಬರುತ್ತೆ.
ಹಾಂ ಹಾಂ ಜೀನ್ಸ್ ಪ್ಯಾಂಟ್ ಎಲ್ಲ ಯಾವುದೇ ತೊಗೊಂಡ್ರು baggy pants six fifty rupees. ಈ ಥರ ಪ್ಯಾಂಟ್ಸು ಎಲ್ಲ ಯಾವುದೇ ತೊಗೊಳ್ಳಿ ಕಲರು ಸಿಗುತ್ತೆ. ಎಲ್ಲ fixed six fifty rupees. Shirts ಎಲ್ಲ ಫೋರ್ ಹಂಡ್ರೆಡ್ ರುಪೀಸ್.
ಇದು ಒಳಗಡೆ ಇದೆಯಲ್ಲ ಶೂಸ್ ಅಣ್ಣ, ಇವೆಲ್ಲ ಎಷ್ಟು? ಟೂ ಹಂಡ್ರೆಡಾ? ಇದೆಲ್ಲ ಟೂ ಹಂಡ್ರೆಡ್. ಇವಾಗ ನೋಡ್ತಾ ಇರೋಂಥ ಶೂಸ್ ಕಲೆಕ್ಷನ್ಸ್ ಎಲ್ಲ ಟೂ ಹಂಡ್ರೆಡ್ ರುಪೀಸ್. ಯಾವುದೇ ತೊಗೊಂಡ್ರು ಟೂ ಹಂಡ್ರೆಡ್ ರುಪೀಸ್. ಬಾಯ್ಸ್ಗೆ ಕೂಡ ಇದೆ ನೋಡಿ. ಬಾಯ್ಸ್ ಇದೆಲ್ಲ ಎಷ್ಟು ಸರ್? Five fifty rupees. ಸ್ವಲ್ಪ ಫಾರ್ಮಲ್ಲು. ಅವಾಗಲೇ ನಿಮಗೆ ಶಾಪಲ್ಲಿರುವಂಥ ಬ್ಯಾಗ್ಸ್ ಕಲೆಕ್ಷನ್ ತೋರಿಸ್ದೆ ಮತ್ತು ಪ್ರೈಸಸ್ನ ಹೇಳಿದೆ. ಸೊ ಇವಾಗ ಇಲ್ಲಿ ಸ್ಟ್ರೀಟಲ್ಲಿ ಬ್ಯಾಗ್ಸ್ನ ಸೇಲ್ ಮಾಡ್ತಾ ಇದ್ದಾರೆ. ಸೊ ನೋಡಿ ಎಷ್ಟು ಕಲೆಕ್ಷನ್ ಸೇಲ್ ಆಗಿದೆ ಅಂತ ಇಲ್ಲಿ ನೋಡಿದ್ರೆ ಗೊತ್ತಾಗ್ಬೋದು ನಿಮಗೆ, ಕವರ್ಸ್ ನೋಡಿದ್ರೇನೆ. ಸೊ ನೋಡಿ ಕೇಳೋಣ, ಪ್ರೈಸ್ ಎಲ್ಲ ಎಷ್ಟು?
Two hundred two hundred two hundred ಅದು ಸೇ ಬಿಟ್ಟೆ, ಅದು ತ್ರೀ ಫಿಫ್ಟಿ ಅದು.
ಯಾವ್ದು ತಗೊಂಡ್ರು ಟೂ ಹಂಡ್ರೆಡಾ? ಇದೆಲ್ಲ ಟೂ ಹಂಡ್ರೆಡ್. ಇದು ಇವೆಲ್ಲ ಟೂ ಹಂಡ್ರೆಡ್
ಇದು ಎಲ್ಲ hand bag, sling bag.
two hundred. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇದು ಸ್ಟ್ರೀಟ್ ಶಾಪ್ ಅಂದ್ರೆ ಸ್ಟ್ರೀಟ್ ಬ್ಯಾಗ್ ಶಾಪ್ ಅಂತ. ಸೊ ಇವಾಗ ನೋಡ್ತಾ ಇರೋದು, ಅವಾಗ ನಾನು ಅಂಗಡಿ ಒಳಗಡೆ ಇರೋಂಥ ಬ್ಯಾಗ್ಸ್ ಕಲೆಕ್ಷನ್ ವಿತ್ ಪ್ರೈಸ್ ತೋರಿಸ್ದೆ. ಇವಾಗ ತೋರಿಸ್ತಾ ಇರೋದು ಬಂದು ಅಂದ್ರೆ ಸ್ಟ್ರೀಟ್ ಅಲ್ಲಿ ಬ್ಯಾಗ್ಸ್ ನ ಸೇಲ್ ಮಾಡ್ತಾ ಇದ್ದಾರೆ. ಇಲ್ಲಿ ಸೇಲ್ ಮಾಡ್ತಾ ಇರೋ ಎಲ್ಲಾ ಬ್ಯಾಗ್ಸ್ ಬಂದು two hundred rupees. So starting
Starting one fifty.
one fifty rupees ಇಂದ ಸ್ಟಾರ್ಟಿಂಗ್ ಪ್ರೈಸ್ ಅಂತೆ.
One fifty, two hundred, three fifty.
ನೋಡಿ, ತುಂಬಾ ಚಿಕ್ಕ ಮಕ್ಳ ಕಲೆಕ್ಷನ್ ಶಾಪ್ ಇದೆಲ್ಲ full.
Only kids.
Shop name Lucky footwear.
Same Lucky Footwear. T.
ಯಾವುದೇ ತಗೊಂಡ್ರು ತ್ರೀ ಫಿಫ್ಟಿನಾ?
Yes.
So ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ಆಲ್ಮೋಸ್ಟ್ ಚಿಕ್ಕ ಮಕ್ಕಳಿಗೆನೆ ತುಂಬಾ ಕಲೆಕ್ಷನ್ಸ್ ಇರೋದು. ಇದೆಲ್ಲ ತ್ರೀ ಫಿಫ್ಟಿ ರುಪೀಸ್ ಅಂತೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ.
ಇದು new design, new collections.
ನೋಡಿ, ಇದು three fifty rupees.
This is new collection.
Okay.
Zero size is double zero.
Hmm
Double zero for six month baby. Six month, three month. This
ಇವಾಗ ನೋಡ್ತಾ ಇದ್ರಲ್ಲ ಫುಲ್ ಬ್ಯಾಂಗಲ್ಸ್, ಗರ್ಲ್ಸ್ಗೆ ಬ್ಯಾಂಗಲ್ಸ್ ಎಲ್ಲ ಚಿಕ್ಕ ಮಕ್ಳಿಗೂ ಐತೆ, ದೊಡ್ಡವ್ರಿಗೂ ಇದೆ ಸ್ವಲ್ಪ. ಎಷ್ಟು ಅಣ್ಣ ಇದು ಪ್ರೈಸ್ ಎಲ್ಲ?
One fifty ma'am.
One fifty. ಕೇಳೋಣ ಪ್ರೈಸ್ ಎಲ್ಲ ಹೆಂಗಿದೆ ಅಂತ. ಭಯ, ಪ್ರೈಸ್ ಎಲ್ಲ ಹೆಂಗಿದೆ?
Three fifty starting price. ಇದೆಲ್ಲ ನೋಡಿ, ಡಾಲ್ಫಿನ್ನು ಎಲ್ಲ ಟೆಡಿಸ್ ಬೇರೆ ಬಹಳ ಇದೆ ಇದು.
ಯಾವುದು ತ್ರೀ ಫಿಫ್ಟಿ ರುಪೀಸು? ಹಾಂ ಹಾಂ
ಇದು ನಿಮಗೆ ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ನಮ್ಮ ಹತ್ರ ಆ ಕ್ವಾಲಿಟಿ ಇಲ್ಲ, ಇದು ಒಳ್ಳೆ ಕ್ವಾಲಿಟಿ ಸ್ವಲ್ಪ.
ಹಾಂ ಹಾಂ
ಹಂಡ್ರೆಡ್ ರುಪೀಸ್ ಕ್ವಾಲಿಟಿ ಆ ಆ ಕಡೆ ಸಿಗುತ್ತೆ ಚರ್ಚ್ ಹತ್ರ ಎಲ್ಲ.
ಇದೆಲ್ಲ ಎಷ್ಟು ಇಲ್ಲಿ ಟೆಡಿ ಬಿಯರ್ ಮೇಲ್ಗಡೆ?
Thousand two hundred, thousand five hundred ಎಲ್ಲ
ಹಾಂ
बारह बारह नंबर बोलो.
ಬೇರೆ ಬೇರೆ ವೆರೈಟಿ ಇದೆ. ಸಿಕ್ಸ್ ಹಂಡ್ರೆಡ್ದು ಇದೆ ಇದರಲ್ಲಿ, ಏಯ್ಟ್ ಹಂಡ್ರೆಡ್ದು ಇದೆ, ಎಲ್ಲ ಬೇರೆ ಬೇರೆ ಬಹಳ ವೆರೈಟಿ ಇದೆ.
ಹಾಂ ನೋಡ್ತಾ ಇದ್ದೀರಲ್ವಾ, ಇದು ಒಂದು ಸ್ಲಿಪ್ಪರ್ ಶಾಪ್, ಕ್ಲಾಸಿ ಸ್ಟ್ರೀಟ್ ಅಂತ. ಸೊ ಇದನ್ನ ನಾನು ಇವಾಗ ನಿಮಗೆ ತೋರಿಸ್ತೀನಿ, ಮತ್ತೆ ಪ್ರೈಸು ಮತ್ತೆ ವೆರೈಟೀಸ್ ಆಫ್ ಕಲೆಕ್ಷನ್ ಹೇಗಿದೆ ಅಂತ ತೋರಿಸ್ತೀನಿ. ಸೊ ನೋಡಿ, ಇದೆಲ್ಲ ಬ ಎಷ್ಟು ಅಣ್ಣ ಇದೆಲ್ಲ ಸ್ಲಿಪ್ಪರ್ಸು?
ಇದೆಲ್ಲ ತ್ರೀ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಇದೆ ಮೇಡಮ್ ನಿಮಗೆ.
Three fifty rupees.
ಇದೆಲ್ಲ two fifty two fifty starting ಇದೆ.
ಹಾಂ
ಇದೆಲ್ಲ ತ್ರೀ ಫಿಫ್ಟಿ ಸ್ಟಾರ್ಟಿಂಗ್ ಇದೆ.
ಹಾಂ
ಹ್ಯಾಂಡ್ ವರ್ಕ್ ಎಲ್ಲ ತ್ರೀ ಫಿಫ್ಟಿ ಸ್ಟಾರ್ಟಿಂಗ್.
ಓಕೆ, ನೋಡಿ ನೋಡ್ತಾ ಇದ್ರಲ್ಲ, ಇದೆಲ್ಲ ಫುಲ್ ಫ್ಯಾನ್ಸಿ ಕಲೆಕ್ಷನ್ಸು, ಫುಲ್ ಹುಡುಗಿರ್ ಕಲೆಕ್ಷನ್ ಇಲ್ಲಿರೋದು. ಸೊ ಇದೆಲ್ಲ ಎಷ್ಟು ಪ್ರೈಸು?
ಅದೆಲ್ಲ ಸಿಕ್ಸ್ ಫಿಫ್ಟಿ ಸ್ಟಾರ್ಟಿಂಗ್ ಇದೆ.
ಹಾಂ
ಸಿಕ್ಸ್ ಫಿಫ್ಟಿ ಅಂತ ನಿಮಗೆ two thousand five hundred
so ಇದೆಲ್ಲ ಇವೆಲ್ಲ ಸ್ಲಿಪ್ಪರ್ಸ್ ಎಷ್ಟು?
nine fifty, thousand, thousand two hundred.
ಇಲ್ಲಿ ಕಾಸ್ಟ್ಲಿ ಅಂದ್ರೆ ಯಾವುದು ಸ್ಲಿಪ್ಪರ್? ಫುಲ್ ಹೈ
ಈ ಈ ಥರ ಎಲ್ಲ. ಇದೆಲ್ಲ ಲೆದರ್ ಬರುತ್ತೆ ಬೂಟ್ಸ್.
ಎಷ್ಟು?
ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ.
Thousand eight hundred. Okay, ನೋಡಿ ಇವಾಗ ನೋಡ್ತಾ ಇದ್ರಲ್ಲ, ಇದೆಲ್ಲ ಶಾಪು, ಸೇಲ್ ಹೋಲ್ಸೇಲ್ ಶಾಪ್ಸ್.
ನೋಡಿ, ಇವೆಲ್ಲ ಗರ್ಲ್ಸ್ ಶಾಪ್ ಜಾಸ್ತಿ. ಕಮರ್ಷಿಯಲ್ ಸ್ಟ್ರೀಟಲ್ಲೆಲ್ಲ ಜಾಸ್ತಿ ಗರ್ಲ್ಸ್ದು ಶಾಪ್ಸ್ ಜಾಸ್ತಿ ಇದೆ. ಇನ್ನು ಬಂದರೆ ಬ್ಯಾಗು ಗರ್ಲ್ಸ್ಗೆ, ಬಾಯ್ಸ್ಗೆಲ್ಲ ಶಾಪ್ ಕಮ್ಮಿ ನೋಡಿ. ಎಲ್ಲ ಒಂದೊಂದು ಈ ಥರ ಬಾಯ್ಸ್ ಶಾಪ್ಸ್ ಕೂಡ ಐತೆ. ಇದೆಲ್ಲ ಬಿಟ್ಟರೆ ಜಾಸ್ತಿ ಗರ್ಲ್ಸ್ಗೆ ಸಿಗೋದು ಶಾಪ್ಗಳಿದೆ. ನೋಡಿದ್ರಲ್ವಾ ಕಮರ್ಷಿಯಲ್ಲಿ ಹೇಗಿರುತ್ತೆ ಶಾಪ್ಸು ಮತ್ತು ರೇಟ್ ಎಲ್ಲ ಹೆಂಗಿತ್ತು ಅಂತ ತೋರಿಸ್ದೆ ಅಂತ ಅನ್ಕೊತೀನಿ. ಸೊ ನಾನು ಅಷ್ಟೊಂದು ಶಾಪಿಂಗ್ ಎಲ್ಲ ಏನು ಮಾಡಲಿಲ್ಲ, ಒನ್ ಆರ್ ಟೂ ಏನೋ ತೊಗೊಂಡೆ. ಬಟ್ ಅದನ್ನು ವೀಡಿಯೋದಲ್ಲಿ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ವೀಡಿಯೋ ಮಾಡೋಕ್ಕೆ ಪ್ರಾಪರಾಗಿ ಯಾರೂ ಇರಲಿಲ್ಲ. ಸೊ ಹಂಗಾಗಿ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡಿದ್ದೀನಿ. ಸೊ ಎಲ್ಲ ಅಂಗಡಿನೂ ಕೂಡ ನನಗೆ ತೋರ್ಸೋಕ್ಕಾಗಿಲ್ಲ ಕಮರ್ಷಿಯಲ್ ಸ್ಟ್ರೀಟಲ್ಲಿ, ಯಾಕಂದರೆ ಇಲ್ಲಿ ಅಷ್ಟು ಶಾಪ್ಗಳಿದೆ. ಹಂಗೆ ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಅದರಲ್ಲೂ ನನ್ನ ಕೈಲಿ ಆದಷ್ಟು ನಾನು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ವೀಡಿಯೋ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿಬಿಡಿ. Thank you so much, bye bye.